ಗ್ರಾಮದಲ್ಲಿ ಕೆರಿಯಲ್ಲಮ್ಮ ದೇವಿಯ ನೂತನ ಮೂರ್ತಿಗಳ ಪ್ರತಿಷ್ಠಾಪನೆ ಮತ್ತು ನೂತನ ದೇವಾಲಯದ ಕಟ್ಟಡದ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಸುಮಾರು 50 ವರ್ಷಗಳ ಕಾಲ ಆ ದೇವಸ್ಥಾನದ ಅರ್ಚಕರಾಗಿ ಮಾತೋಶ್ರೀ ಮಾಂತಮಾಮನವರು ಆ ಒಂದು ಕಾರ್ಯಕ್ರಮವನ್ನು, ಪೂಜೆಗಳನ್ನು ಮಾಡ್ಕೋತ ಬಂದಿದ್ದಾರೆ. ಅದರ ಜೊತೆಗೆ ಈಗ ಅದರ ಪಕ್ಕದಲ್ಲಿ ಒಂದು ನಿವೇಶನವನ್ನು ಖರೀದಿ ಮಾಡಿ ಅಲ್ಲಿ ನೂತನವಾಗಿ ದೇವಸ್ಥಾನವನ್ನು ಕಟ್ಟಿಸಿದೆ. ಈಗ ಮೂರ್ತಿಗಳನ್ನು ತೆಗೆದುಕೊಂಡು ಕಾಚಾಪುರ ಗ್ರಾಮದಲ್ಲಿ, ನಮ್ಮ ಯಡ್ರಾಮಿ ತಾಲೂಕಿನ ಕಾಚಾಪುರ ಗ್ರಾಮದಲ್ಲಿ ಮೂರ್ತಿಗಳನ್ನು ಶಿಲ್ಪಿಗಳಿಗೆ ಕೊಟ್ಟಿದ್ವಿ. ಆ ಶಿಲ್ಪಿಗಳು ಕೊಟ್ಟ ಮೇಲೆ ಈಗ ನಾವು ಯಡ್ರಾಮಿಯ ಇದು ಸೀಮೆಯಿಂದ ಭವ್ಯ ಮೆರವಣಿಗೆಯ ಮೂಲಕ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ವಿರಕ್ತ ಮಠ ಅವರ ನೇತೃತ್ವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು, ಮೂರ್ತಿ ಮೆರವಣಿಗೆಯನ್ನು ಮಾಡ್ಕೊಂಡು ಬಂದು ನಮ್ಮೂರಿನ ಬಸವೇಶ್ವರ ದೇವಸ್ಥಾನದಲ್ಲಿ ದೇವಿಗೆ ಗಂಗಾ ಸ್ನಾನವನ್ನು ಮಾಡಿಸಿ, ಅದೇ ರೀತಿ ಊರಿನ ಅಗಶಿ ಬಾಗಿಲದೊಳಗಿಂದ ಇದು ಲಕ್ಕಮ್ಮ ದೇವಿಯ ಒಂದು ದೇವಸ್ಥಾನದ ಹತ್ತಿರ ಬಂದು ಅಲ್ಲಿ ಉಡಿ ತುಂಬುವ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಅತ್ಯಂತ ವೈಭವೋಪೇತವಾಗಿ ಸಕಲ ವಿವಿಧ ವಾದ್ಯ ವೃಂದಗಳೊಂದಿಗೆ ಮತ್ತು ಕುಂಭ ಕಳಶಗಳೊಂದಿಗೆ ಅತಿ ವಿಜೃಂಭಣೆಯಿಂದ ಈ ಒಂದು ಮೆರವಣಿಗೆಯ ಮೂಲಕ ದೇವಿಯ ಗುಡಿಗೆ ಹೋಗ್ತಾಳೆ. ಅಲ್ಲಿ ಏಕದಂಡಿಗೆ ಮಠದ ಶಾಪೂರ ಶ್ರೀಗಳ ಒಂದು ವೈದಿಕದಲ್ಲಿ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆ ಮತ್ತು ವಿವಿಧ ಹೋಮ ಹವನಗಳನ್ನು, ಪೂಜಾ ಕೆಲಸಗಳನ್ನು ಕೈಗೊಂಡಿದ್ದೇವೆ. ಅದಕ್ಕಾಗಿ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಆ ದೇವಿಯ ಭಕ್ತರು, ಸಕಲ ಸದ್ಭಕ್ತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದರ ಜೊತೆಗೆ ಒಂದು ಆ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ಪುನೀತರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಈಗ ಆ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾ ಇದ್ದಾರೆ? ಅಂದ್ರೆ ಆವತ್ತಿನ
ಈಗ ಈ ಕಾರ್ಯಕ್ರಮದಲ್ಲಿ 22ನೇ ತಾರೀಕು ನಾವು ಆ ದೇವಿಯನ್ನ ಪುರ ಪ್ರವೇಶ ಮಾಡ್ತಾ ಇದ್ದೇವೆ. 22ನೇ ತಾರೀಕು ಮೆರವಣಿಗೆ ಮೂಲಕ ಗಂಗಾ ಸ್ನಾನ ಮಾಡಿಸ್ತೀವಿ ಅಂತ ಹೇಳಿದ್ವಲ್ಲ ಸರ್, 22ನೇ ತಾರೀಕು ಮಾಡಿಸ್ಬಿಟ್ಟು 23ನೇ ತಾರೀಕು ಈ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತ ವೈದಿಕರ ಕೈಯಲ್ಲಿ ನಾವು ಮೂರ್ತಿಗಳನ್ನ ಕೊಡಬೇಕು. ಅವರು ಆ ವಿಧಿವತ್ತಾಗಿ ಹೋಮ ಹವನಗಳ ಮೂಲಕ ಅದರ ಕಾರ್ಯಕ್ರಮಗಳನ್ನ ಮಾಡ್ತಾರೆ. 24ನೇ ತಾರೀಕು ನಾವು ಧರ್ಮಸಭೆಯನ್ನ ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಂತಿಮವಾಗಿ ಒಂದು ಧರ್ಮಸಭೆಯನ್ನ ಇಟ್ಟುಕೊಂಡಿದ್ದೇವೆ. ಆ ಧರ್ಮಸಭೆಯಲ್ಲಿ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಶ್ರೀಗಳು, ಸಂತ ಮಹಂತರು ಮತ್ತೆ ರಾಜಕೀಯ ಮುಖಂಡರು ಅವರಿವರೆನ್ನದೇ ಎಲ್ಲರಿಗೂ ಹೋಗಿ ನಾವು ಕಾರ್ಡ್ ಅದು ಕೊಟ್ಟು ಆಹ್ವಾನ ಮಾಡಿ ಬಂದಿದ್ದೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾರೆ ಅನ್ನೋ ವಿಚಾರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಸರ್.
ಟೋಟಲ್ ಎಷ್ಟು ದಿನ ನಡೀತದೆ ಅಪ್ಪಾಜಿ?
ಈ ಕಾರ್ಯಕ್ರಮ ನಿರಂತರವಾಗಿ ನಿತ್ಯ 3 ದಿನಗಳ ಕಾಲ 22/10/2025, 24 ಮತ್ತು 25/2010ರ ತನಕ, 24ನೇ ತಾರೀಕಿನ ತನಕ, ಅಂದ್ರೆ ನಿತ್ಯ 3 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅಂದ್ರೆ ಈಗ ಪ್ರಸಾದ ವ್ಯವಸ್ಥೆ ಅದಲ್ಲಿ ಯಾವ?
ಅಲ್ಲಿ ದಿನಾಲು ಪ್ರಸಾದ ವ್ಯವಸ್ಥೆ ಮತ್ತೆ ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ಡೊಳ್ಳು ವಾದ್ಯ ವೃಂದಗಳ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
ಎಲ್ಲ ಪೂರ ಕಲಬುರಗಿ ಜಿಲ್ಲೆಯಾದಂತ ಎಲ್ಲ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಯಡ್ರಾಮಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ತಮಗೂ ಕೂಡ ಈ ಒಂದು ಗುಲ್ಬರ್ಗ ಜಿಲ್ಲೆಯ, ಕಲಬುರಗಿ ಜಿಲ್ಲೆಯ ಎಲ್ಲ ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಡ್ರಾಮಿ ತಾಲೂಕು, ಜೇವರ್ಗಿ ತಾಲೂಕು, ನಮಗೆಲ್ಲ ಕನ್ಸಲ್ಟ್ ಇರೋದು ಕಲಬುರಗಿ. ಇಲ್ಲಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ.